ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಕೂಡ ಮತ್ತೊಮ್ಮೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷು ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಇಂಗ್ಲೀಷಲ್ಲಿ ಯಾವಾಗಲೂ ಉಪಯೋಗಿಸುವ ಶಬ್ದಗಳು ಅಂತಾಗುತ್ತೆ. ಆಫನ್ ಯೂಸ್ಡ್ ವರ್ಡ್ಸಲ್ಲಿ ಇವತ್ತಿನ number Roman number twenty do ಅಂತಿದೆ. ಡೂ ಅಂದರೆ ಮಾಡು, ಮೇಕ್ ಅಂತ ಕೂಡ ಇದೆ. ಮೇಕ್ ಅಂದರೆ ತಯಾರಿಸು. ಹಾಗೆ ಮುಂದುವರೆದು ಪ್ರಿಪೇರ್ ಅಂದರೆ ಸಿದ್ಧ ಮಾಡುವಂತಾಗುತ್ತೆ. ಈಗ ನಾನು ಮೇಕ್ ಎನ್ನುವ ಆಫನ್ ಯೂಸ್ಡ್ ವರ್ಡ್ಸ್ ಆಗಿದೆ. ಮೇಕು ಎನ್ನುವ ಶಬ್ದವನ್ನು ಇಟ್ಕೊಂಡು ನಾನು ಕೆಲವು ವಾಕ್ಯಗಳನ್ನ ರಚನೆ ಮಾಡಿ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಮೇಕ್ ಅಂದರೆ ನಾವು ಹೊಸದಾಗಿ ಏನಾದರೂ ತಯಾರಿಸಿದ್ರೆ ಮೇಕ್ ಅನ್ನೋ ಶಬ್ದವನ್ನು ಉಪಯೋಗ ಮಾಡಬೇಕಾಗುತ್ತೆ. ನಾನು ನಾನು ನಿನ್ನೆ ಡೂ ಅನ್ನುವ ಶಬ್ದ ಇಟ್ಕೊಂಡು ವಾಕ್ಯ ರಚನೆ ಮಾಡಿದ್ದೀನಿ. ಮೂರು ವಾಕ್ಯ ರಚನೆ ಮಾಡಿದ್ದೀನಿ. ಇವತ್ತು ನಾಲ್ಕನೇ ವಾಕ್ಯ ಇಲ್ಲಿ ನಾನು ಮೇಕನ್ನು ಇಟ್ಕೊಂಡು ವಾಕ್ಯ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ. ಫೋರ್ತು ಸೆಂಟೆನ್ಸು ಯಾವುದಂದರೆ, ನಾನು ಚಹಾ ಮಾಡುತ್ತೇನೆ ಅನ್ನಲಿಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ I make tea ಅನ್ಬೇಕಾಗುತ್ತೆ. ಫಿಫ್ತ್ ಒನ್ನು, ಅವಳು ಅನ್ನ ಮಾಡುತ್ತಾಳೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ she makes rice ಅನ್ಬೇಕಾಗುತ್ತೆ. ನಾನು ಹಿಂದೆ ಹಿಂದೆ ಹೇಳಿದ್ದೆ, he she it ಬಂದಾಗ ವರ್ಬಿನ ಮುಂದೆ ಎಸ್ ಹಾಕ್ಬೇಕಂತ ಹೇಳಿದ್ದೆ. ಇಲ್ಲಿ ನೋಡ್ಕೊಳ್ಳಿ, she makes ಅನ್ಬೇಕಾಗುತ್ತೆ. ಅದನ್ನೇ ನಾನು ಇಂಟರ್ನೆಟ್ಗೆ ತೋರಿಸ್ತಾ ಇದ್ದೀನಿ. She makes rice ಅನ್ನೋಕ್ಕಾಗುತ್ತೆ. Sixth sentence ಯಾವುದು? ದ್ಯಾಟ್ ತಾಯಿ ಕೇಕ್ ಮಾಡುತ್ತಾಳೆ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಮದರು ಮೇಕ್ಸು ಕೇಕ್ ಅನ್ನೋಕ್ಕಾಗುತ್ತೆ. ಇಲ್ಲಿ ಮದರು ಅಂದರೆ ಶಿ ಆಗುತ್ತೆ. ಹಾಗೆ ಮಾಡಿದ್ರೆ ಮೇಕ್ಸ್ ಅನ್ನೋ ಮೇಕ್ಸ್ ಅಂತ ಹೇಳಬೇಕಾಗುತ್ತೆ. ಸೆವೆಂತು ಸೆಂಟೆನ್ಸು is that ಅವನು ಕ್ರಿಕೆಟ್ ಟೀಮ್ ಮಾಡಿದನು. ಅವನು ಕ್ರಿಕೆಟು ಟೀಮು ಮಾಡಿದನು ಅಂತ ಹೇಳೋದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he made cricket team ಆಗುತ್ತೆ. ಇಲ್ಲಿ ಮೇಡು ಅಂದರೆ ಪಾಸ್ಟ್ ಅಂತ ಆಗುತ್ತೆ, ಮೇಕ್ ಅನ್ನೋದು ಪ್ರೆಸೆಂಟ್ ಆಗುತ್ತೆ. ಹಾಗೆ ಮಾಡಿದಾಗ ಹೇಳಬೇಕು he made cricket team ಅನ್ಬೇಕಾಗುತ್ತೆ. ನಂತರ ಮುಂದಿನ ಶಬ್ದ ಪ್ರಿಪೇರ್ ಅಂತ ಇದೆ. ಪ್ರಿಪೇರ್ ಅಂದರೆ ಪ್ರಿಪೇರ್ ಅಂದರೆ ಸಿದ್ಧ ಮಾಡುವಂತಾಗುತ್ತೆ. ಪ್ರಿಪೇರು ಅನ್ನುವ ಶಬ್ದ ಇಟ್ಕೊಂಡು ವಾಕ್ಯ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ.
Ninth sentence is that ಅವಳು ಚಿಕನ್ನ ತಯಾರಿ ಮಾಡಿದಳು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ತಾರೆ she prepared she prepared chicken ಅಂತ ಆಗುತ್ತೆ. ಪ್ರಿಪೇರು ಅಂದರೆ ಪ್ರೆಸೆಂಟ್ ಟೆನ್ಸು, ಪ್ರಿಪೇರ್ಡು ಅಂದರೆ ಪಾಸ್ಟ್ ಆಗುತ್ತೆ. ಟೆಂತು ಸೆಂಟೆನ್ಸು is that ಅವರು ಯುದ್ಧಕ್ಕೆ ಸಿದ್ಧರಾಗುತ್ತಿದ್ದಾರೆ ಅಂದರೆ ಹೇಳಬೇಕು they are preparing for war ಅಂತ ಆಗುತ್ತೆ. ಅಂದರೆ ಸಿದ್ಧರಾಗುತ್ತಿದ್ದಾರೆ ಅನ್ನಲಿಕ್ಕೆ ನಾವು ಹೇಳಬೇಕು ಪ್ರಿಪೇರಿಂಗು ಅನ್ಬೇಕಾಗುತ್ತೆ. ಲೆವೆಂತು ಸೆಂಟೆನ್ಸು is that ಅವಳು ಪರೀಕ್ಷೆಗೆ ಸಿದ್ಧರಾದಳು ಅಂದರೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ she prepared for exam ಅಂತ ಆಗುತ್ತೆ. ಟ್ವೆಲ್ತು ಸೆಂಟೆನ್ಸು is that ಅವನು ಭೋಜನ ಸಿದ್ಧ ಮಾಡಿದ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಪ್ರಿಪೇರ್ಡ್ ಎ ಮೀಲ್. ಇಲ್ಲಿ ಸಿದ್ಧ ಮಾಡಿದ ಅಥವಾ ಸಿದ್ಧರಾದಳು ಎರಡು ಪಾಸ್ಟ್ ಅಂತ ಆಗುತ್ತೆ. ಅಂದರೆ ಎರಡು ಭೂತಕಾಲ ಆಗುತ್ತೆ ಅಂತ ಹೇಳ್ತಾರೆ ಇಲ್ಲಿ. ತರ್ಟೀನ್ತು ಸೆಂಟೆನ್ಸು is that ಅವರು ಊರಿಗೆ ಸಿದ್ಧರಾದರು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ನಾವು they prepared for native. ಇಲ್ಲಿ ನೇಟಿವ್ ಅಂದರೆ ಸ್ವಂತ ಊರಾಗುತ್ತೆ ಅಥವಾ ಊರಂತನಾಗುತ್ತೆ. ಇದು ಕೂಡ ಪಾಸ್ಟ್ ಆಗುತ್ತೆ. ಈ ಹೊತ್ತಿಗೆ ಈ ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ನಾವು ಡೂ ಮೇಕ್ಗಳ ಪಾಸ್ಟ್ ಟೆನ್ಸನ್ನು ಮತ್ತೆ ಮಾಡ್ತೀನಿ. ಡೂ ಮತ್ತು ಮೇಕ್ಗಳ ಪಾಸ್ಟ್ ಟೆನ್ಸ್ನೊಂದಿಗೆ ವಾಕ್ಯಗಳನ್ನ ರಚನೆ ಮಾಡೋದನ್ನು ಕಲಿಯೋಣ. ಅಂದರೆ ಮತ್ತೆ ಸಂಜೆ ಸಿಗೋಣ. ಆದರೂ ಕೂಡ ಇರುವ ಆಫನ್ನು ಯೂಸ್ಡ್ ವರ್ಡ್ಸು ಇನ್ ಇಂಗ್ಲೀಷು ತಿಳಿಯೋಣ ಮತ್ತು ಕಲಿಯೋಣ. ಅದನ್ನು ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಹಾಗೆ ಮಾಡಿದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. Last what is thank you much.